Hi friends, good morning, welcome back to my channel. ನೀವು ನೋಡ್ತಾ ಇರ್ಬೋದು, ಬೆಳಗ್ಗೆನೆ ಅರ್ಲಿ ಮಾರ್ನಿಂಗ್ ಸುಮಾರು ಇವಾಗ ಇನ್ನು 6 ಗಂಟೆ ಆಗಿದೆ ಅಷ್ಟೇ, 6, 6:15 ಆಗಿದೆ ಅಷ್ಟೇ. ನೋಡಿ ಎಷ್ಟೊಂದು ಮಳೆ ಬರ್ತಾ ಇದೆ, ತುಂಬ ಮಳೆ ಬರ್ತಾ ಇದೆ ಫ್ರೆಂಡ್ಸ್. ಬೆಳಗ್ಗೆನೇ ನೋಡಿ ಫುಲ್ಲು ನೆಂದಿದೆ. ಮಳೆ ಬರ್ತಾನೇ ಇದೆ. ಅರ್ಲಿ ಮಾರ್ನಿಂಗು ನಾನಿನ್ನೂ ಫೇಸ್ ವಾಶು ಕೂಡ ಮಾಡಿಲ್ಲ. ಮಾರ್ನಿಂಗ್ ಮಾರ್ನಿಂಗೇ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಮಳೆ ಬರ್ತಾ ಇದೆ ತುಂಬ ದಿನಗಳ ನಂತರ, ಒಂದೇ ಸಮಯ ಹಿಡಿದಿರೋಂಥದ್ದು. ಬರೋದು ಬಿಡೋದು ಬರೋದು ಬಿಡೋದು ಆಗ್ತಾಯಿತ್ತು, ಇವಾಗ ಜಾಸ್ತಿನೇ ಬರ್ತಾ ಇದೆ ಮಳೆ. ಹಿಡಿದ್ಬಿಟ್ಟಿದೆ ಹಂಗೆ ಜಿನಿ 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 ಅಂತ. ಚಳಿ ಚಳಿ ಆಗ್ತಾಯಿದೆ, ಅದಕ್ಕೆ ಶೆಟ್ರ್ ಹಾಕೊಂಡಿದ್ದೀನಿ. ಇದು ಶೆಟ್ರೂ ಅಲ್ಲ, ಒಂಥರ ಶೆಟ್ರ್ ಥರನೇ, ಬಟ್ ಅಂಥ ದಪ್ಪ ಇಲ್ಲ, ಪರವಾಗಿಲ್ಲ ಅನ್ನೋ ಥರ ಇದೆ. ನಾನು ಟೀ ಇಟ್ಟಿದ್ದೀನಿ ಫ್ರೆಂಡ್ಸ್, ಟೀ ಮಾಡಬೇಕು. ಟೀ ಕುಡಿದ್ಬಿಟ್ಟು ಮಾರ್ಕೆಟ್ಗೆ ಹೋಗಬೇಕು. ಟೀ ಕುಡಿದು ನಾನು ಇವಾಗ ಮಾರ್ಕೆಟ್ಗೆ ಹೋಗಿ ತರಕಾರಿ ಏನೂ ಇಲ್ಲ, ತರಕಾರಿ ತೊಗೊಂಡು ಬರಬೇಕು. ಸೊಪ್ಪು ಎಲ್ಲ ಖಾಲಿ ಆಯಿತು ಎಂಡಿಂಗಲ್ಲಿ. ಈಗ ಒಂದು ಟಮಟೆ ಹಣ್ಣು ಬಿಟ್ಟರೆ ಹಸ್ರುಗಾಯಿನೂ ಇಲ್ಲ, ಮತ್ತು ಯಾವುದು ತರಕಾರಿ ಇಲ್ಲ, ಎಲ್ಲ ಖಾಲಿಯಾಗಿದೆ. ರಾತ್ರಿ ನಾನು 3 ದಿನ ಆಗಿತ್ತು ತಲೆಗೆ ಎಣ್ಣೆ ಹಚ್ಚಿರಲಿಲ್ಲ, ಹಂಗಾಗ್ಬಿಟ್ಟು ತಲೆಗೆ ಸ್ವಲ್ಪ ಆಯಿಲ್ ಹಾಕಿ ಮಲ್ಕೊಂಡೆ, ಒಂದು ಸುಮ್ಮನೆ ನೆತ್ತಿಗೆ ಅಷ್ಟೇ ಹಾಕ್ಕೊಂಡು. ಶುಕ್ರವಾರ ಗುರುವಾರ ತಲೆ ಸ್ನಾನ ಮಾಡಿದ್ದು. ಇವತ್ತು ಬಂದು ಮಂಡೇ. ಇವತ್ತು ಮಂಡೇನಾ ಆಶಾ? ಇವತ್ತು ಮಂಡೇನಾ ವಾರ? ಇವತ್ತು ಬಂದು ಮಂಡೇ, ಗುರುವಾರ ತಲೆ ಸ್ನಾನ ಮಾಡಿದ್ದು. 4-5 ದಿನದ ಮೇಲೆ ಆಯಿತು ಅನಿಸುತ್ತೆ. ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ, ಸೋಮವಾರ, 5 ದಿನ ಇವತ್ತಿಗೆ ನಾನು ಎಣ್ಣೆ ಹಾಕದೇ ಇದ್ದಿದ್ದರೆ, ಅದಕ್ಕೋಸ್ಕರ ಸ್ವಲ್ಪ ಹಾಕಿದೆ. ಟೀ ಆಗ್ತಾಯಿದೆ. ಈಗ ಟೀ ಸೋಸ್ಬಿಟ್ಟು, ಟೀನ ಸೋಸಿ ನನ್ನ ಮಗಳಿಗೂ ಕೊಟ್ಟು ನಾನು ಕುಡಿದು ಮತ್ತೆ ನೆಕ್ಸ್ಟ್ ಸಿಗ್ತೀನಿ. ನಾನು ಮಾರ್ಕೆಟ್ಗೆ ಹೋಗಬೇಕು, ಆದರೆ ಒಂದು ಕ್ಲಿಪ್ಪಿಂಗ್ ತೊಗೊತೀನಿ. ನಾನು ಏನು ತಂದೆ ತರಕಾರಿನ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಮತ್ತು ನಾನು ಯಾವ ಅಡುಗೆನೂ ಮಾಡ್ತೀನಿ ಅನ್ನೋದು ಕೂಡ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಮತ್ತು ಡೇ ಫುಲ್ ಏನು ನಡೆಯುತ್ತೆ ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ಸಿಗ್ತೀನಿ. ಓಕೆ, ಬಾಯ್. ಇಲ್ಲಿ ತುಂಬ ದಿನಗಳಾಗೋಯಿತು, ಮಳೆಯೇ ಬಂದಿರಲಿಲ್ಲ. ಮಳೆ ಅನ್ನೋದು ಮರ್ತೋದ ದಿನಸಿಗಿತ್ತು. ಈ ತುಮಕೂರು ಜಿಲ್ಲೆ ಸೈಡು ಮಳೆ ಅಷ್ಟಾಗಿ ಬರೋದಿಲ್ಲ ಅಂತ ಹೇಳ್ತಾರೆ. ಇನ್ನೊಂದು ಬರಗಾಲ ಅನ್ನೋ ಒಂದು ಲೀಸ್ಟಲ್ಲಿ ನಮ್ಮ ಒಂದು ತುಮಕೂರು ಜಿಲ್ಲೆ ಇದೆ. ಬರಗಾಲ ಅಂತ ಒಂದು ಊರುಗಳು ಯಾವುವು ಅಂತ ಲೀಸ್ಟ್ ಮಾಡಿದರೆ ನಮ್ಮ ತುಮಕೂರು ಜಿಲ್ಲೆ ಬರುತ್ತೆ. ಅದು ಬಂದಿರೋದು ಈಗ ಅಪರೂಪ. ಇವಾಗ ಮಳೆ ಬಂದಿರೋದು ಅಂತಂದರೆ ಇವಾಗ ರಾತ್ರಿ ಫುಲ್ ಜಿನಿ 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 ಹಿಡಿದು ಇವತ್ತೆಲ್ಲ ಫುಲ್ ಡೇ ಫುಲ್ಲೂ ಹಂಗೆ ಮಳೆ ಹಿಡ್ದಿತ್ತು. ಅದರಲ್ಲೇ ನಾನು ತರಕಾರಿ ತೊಗೊಂಡು ಬರೋದಕ್ಕೆ ಹೋಗಿದ್ದೆ ಮಾರ್ಕೆಟಿಗೆ. ಸುಮಾರು ತೊಗೊಂಬಂದೆ. ಪರವಾಗಿಲ್ಲ ಅಷ್ಟೇ ರೇಟು, ಅಂಥ ರೇಟು ಮಾಮೂಲಿ ಇದ್ದ ಮೊನ್ನೆ ರೇಟು ಜಾಸ್ತಿ ಆಗಿತ್ತಲ್ವ, ಅಷ್ಟೊಂದು ಇರಲಿಲ್ಲ, ಅಷ್ಟೊಂದು ಕಮ್ಮಿನೂ ಆಗಿಲ್ಲ, ಸುಮಾರಿಗಿತ್ತು. ಮುಂಚೆ ನಾವು ತಗೊತಿದ್ದ, ಈಗ ಒಂದು ವರ್ಷದ ಬ್ಯಾಕ್ ನಾನು ತೊಗೊತಿದ್ದಂಥ ಮಾರ್ಕೆಟಿಗೆ ಅಲ್ಲಿ ಹೋದಾಗ ನಾನು ಹೋಲ್ಸೇಲ್ ರೇಟಲ್ಲಿ ತೊಗೊಂಡಾಗ ಎಷ್ಟು ಚೀಪಾಗಿತ್ತು, ಅಷ್ಟೊಂದು ಇರಲಿಲ್ಲ. 10 ರೂಪಾಯಿಗೆ ಅರ್ಧ ಕೆಜಿ ಕೊಟ್ಟಿರೋರು ಕ್ಯಾರೆಟು. ಇವಾಗ 20, 25, ಈ 30 ರೂಪಾಯಿ ಆ ಥರ ಒಂದು ರೇಂಜಲ್ಲಿ ಹೇಳಿದರು.
ಯಾವುದೂ ಕೂಡ ರೇಟೆಲ್ಲ ಕಮ್ಮಿ ಅಷ್ಟೊಂದು ಇರಲಿಲ್ಲ, ಸುಮಾರು ಕಮ್ಮಿ ಆಗಿತ್ತು ಅಷ್ಟೇ. ಪರವಾಗಿಲ್ಲ. ಕೊತ್ತಂಬರಿ 10 ರೂಪಾಯಿಗೆ ಎರಡಿತ್ತು, ಮೆಂತೆ 20 ರೂಪಾಯಿ ಒಂದಿತ್ತು. ಮೆಂತೆ ಮಾತೇ ಆಡ್ಸೋಕ್ಕಾಗ್ತಾಯಿರಲಿಲ್ಲ, ಅಂಥದ್ದು 3 ಕೊಟ್ಟರು 20 ರೂಪಾಯಿಗೆ 3 ಮೆಂತೆ. ನಾನು ಮೆಂತೆ ಭಾತ್ ಮಾಡೋದಕ್ಕಾಗುತ್ತೆ ಅಂತೇಳಿ 20 ರೂಪಾಯಿ ಕೊಟ್ಟು 3 ತೊಗೊಂಡು ಬಂದೆ. ನಾನು ಕೂಡ ಚೌಕಾಸಿ ಮಾಡಿ ಕೇಳಲಿಲ್ಲ, 4 ಕೊಡಿರಿ ಹಂಗೆ ಹಿಂಗೆ ಅಂತ ಏನೂ. ಸ್ವಲ್ಪ ರೇಷನ್ನು ಇರಲಿಲ್ಲ, ದಿನಸಿ ರೇಷನ್ನು ಸುಮಾರು ಒಂದು 3-4 ಐಟಮು ಅಷ್ಟನ್ನು ತೊಗೊಂಡು ಬಂದೆ. ಇವತ್ತು ನಾನು ತಿಂಡಿಗೆ ಏನು ಮಾಡೋಣ ಅಂತೇಳಿ ಯೋಚನೆ ಮಾಡ್ತಿರ್ಬೇಕಾದ್ರೆ ಬೀಟ್ರೂಟ್ ತೊಗೊಂಬಂದಿದ್ದೆ ಅಲ್ವಾ, ಬೀಟ್ರೂಟ್ ಇತ್ತು, ಮತ್ತು ಗೋಧಿ ಹಿಟ್ಟು ಕೂಡ ತೊಗೊಂಬಂದಿದ್ದೆ. ಬೀಟ್ರೂಟ್ ಪಲ್ಯ ಮಾಡಿ ಗೋಧಿ ಹಿಟ್ಟಿನ ಚಪಾತಿ ಮಾಡೋಣ ಅಂತೇಳ್ಬಿಟ್ಟು ಎಲ್ಲ ತರಕಾರಿನೆಲ್ಲ ಹೆಚ್ಕೊಂಡಿದ್ದೀನಿ. ಇವಾಗ ಬೀಟ್ರೂಟ್ನ ತುರ್ಕೊತಾ ಇದ್ದೀನಿ. ಕೆಲವರು ಬೀಟ್ರೂಟ್ನ ಹೆಚ್ಚಿ ಕೂಡ ಮಾಡ್ತಾರೆ, ಬೇಯಿಸಿ ಸ್ವಲ್ಪ. ನನಗೂ ಇಷ್ಟ ಆಗುತ್ತೆ, ಬಟ್ ನನ್ನ ಮಗಳು ಆ ಥರದ್ದು ಇಷ್ಟಪಡಲ್ಲ. ಅವಳಿಗೆ ಈ ಥರ ತುರಿದೇ ಮಾಡಬೇಕು ಅಂತ ಹೇಳ್ತಾಳೆ, ಹಂಗಿದ್ರೆ ಇಷ್ಟಪಟ್ಟು ತಿಂತಾಳೆ. ಹಾಗಾಗಿ ನಾನು ತುರಿದು ಎತ್ತಿಟ್ಟಿದ್ದೀನಿ. ಕರಿಬೇವು, ಈರುಳ್ಳಿ, ಟೊಮೊಟೊ ಮಾತ್ರ ಹಾಕೋದಿಲ್ಲ. ಕೊತ್ತಂಬರಿ, ಹಸ್ರುಗಾಯಿ, ಮತ್ತು ಕರ್ಬೇವಿನ ಸೊಪ್ಪನ್ನು ಹೆಚ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪನ್ನು ಹೆಚ್ಕೊಂಡಿದ್ದೀನಿ. ಇಷ್ಟು ನಾನು ಹೆಚ್ಕೊಂಡು ಎತ್ತಿಟ್ಕೊಂಡಿದ್ದೀನಿ. ಸ್ಟವ್ ಮೇಲೆ ಬಾಣಲಿ ಇಟ್ಟು ಒಂದು 2-3 ಸ್ಪೂನು ಅಷ್ಟು ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕಿ, ಕಡಲೆಬೇಳೆ ಹಾಕಿ ಸ್ವಲ್ಪ ಬ್ರೌನ್ ಕಲರಲ್ಲಿ ಬರೋವರೆಗೂ ನಾನು ಕಡಲೆಬೇಳೆನ ಫ್ರೈ ಮಾಡ್ಕೊತೀನಿ. ನಂತರ ಕರಿಬೇವು ಹಾಕಿ ಅದನ್ನು ಕೂಡ ಸ್ವಲ್ಪ ಫ್ರೈ ಮಾಡಿ ಹಸ್ರುಗಾಯಿ ಹಾಕ್ತೀನಿ. ಅದು ಕೂಡ ಸ್ವಲ್ಪ ಫ್ರೈ ಆಗಲಿ. ಸ್ವಲ್ಪ ಹಸ್ರುಗಾಯಿ ಅನ್ನೋದು ಸ್ವಲ್ಪ ವೈಟ್ ವೈಟ್ಗಾಗುತ್ತಲ್ಲ, ಆ ಥರ ಫ್ರೈ ಆಗಬೇಕು, ಚೆನ್ನಾಗಿರುತ್ತೆ. ಹಸ್ರುಗಾಯಿನೂ ಕೂಡ ನಾವು ತೆಗ್ದು ಇಡೋದಕ್ಕಾಗೋದಿಲ್ಲ, ತಿನ್ಬೋದು. ಆ ಥರ ಟೇಸ್ಟನ್ನು ಬಿಡುತ್ತೆ, ಚೆನ್ನಾಗಿರುತ್ತೆ. ಹಿಂದೆನೇ ಹಾಕಿದರೆ ಸ್ವಲ್ಪ ಹಸಿ ಹಸಿ ಇರೋದ್ರಿಂದ ತಿನ್ನೋಕ್ಕಾಗೋದಿಲ್ಲ, ಸೈಡ್ಗೆ ಇಟ್ಬಿಡ್ತಾರೆ ಮಕ್ಕಳು, ದೊಡ್ಡವರು ಕೂಡ ಅಷ್ಟೇ. ಹಾಗಾಗಿ ಸ್ವಲ್ಪ ಅದನ್ನು ಫ್ರೈ ಮಾಡಿಕೊಂಡೆ. ಆಮೇಲೆ ಹೆಚ್ಚಿಟ್ಕೊಂಡಿದ್ದಂಥ ಈರುಳ್ಳಿನೂ ಕೂಡ ಹಾಕಿ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಅದೆಲ್ಲ ಸ್ವಲ್ಪ ಉಪ್ಪು ಹಿಡೀಲಿ ಅಂತೇಳಿ ಸ್ವಲ್ಪ ಬಾಡಿಸಿ ನಂತರ ನಾನು ಕೊತ್ತಂಬರಿ ಹಾಕ್ತೀನಿ. ಕೊತ್ತಂಬರಿ ಹೆಚ್ಕೊಂಡಿರೋದು ಅದನ್ನು ಕೂಡ ಸ್ವಲ್ಪ ಉಪ್ಪು ಹಿಡೀಲಿ ಅಂತ ಮುಂಚೆ ಇದಕ್ಕೆ ಅಷ್ಟೇ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಅದು ಚೆನ್ನಾಗಿ ಎಣ್ಣೆಲೆಲ್ಲ ಹಿಡೀಲಿ ತರಕಾರಿಗೆ ಅಂತೇಳಿ ಸ್ವಲ್ಪ ಹಾಕಿದ್ದು ಉಪ್ಪು. ಇವಾಗ ಮತ್ತೆ ನಾನು ತುರಿದಿಟ್ಟಿರೋಂಥ ಬೀಟ್ರೋಟ್ ಏನಿದೆ ಅಲ್ವಾ, ತುರಿನ ಅದನ್ನು ಹಾಕಿಬಿಟ್ಟು ಏನು ಗೊಜ್ಜಿದೆಯಲ್ವ, ಆ ಗೊಜ್ಜಿಗೆ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಅದು ಸ್ವಲ್ಪ ಎಣ್ಣೆಲಿ ಬೇಯಲಿ ಅಂತೇಳಿ ಬೀಟ್ರೋಟು. ನಂತರ ನಾನು ಇನ್ನೊಂದು ಸ್ವಲ್ಪ ಉಪ್ಪು ಆ್ಯಡ್ ಮಾಡಬೇಕು. ಇವಾಗ ಅದು ಎಣ್ಣೆಲಿ ಸ್ವಲ್ಪ ಚೆನ್ನಾಗಿ ಬೆಂದಿದೆ, ಒಂದು 5ರಿಂದ 6-7 ಸೆಕೆಂಡ್ ಬೆಂದಿದೆ. ಇವಾಗ ನಾನು ಉಪ್ಪು ಇದಕ್ಕೂ ಸ್ವಲ್ಪ ಕಮ್ಮಿ ಬರೋ ಥರ ಇತ್ತು, ಅದು ಸ್ವಲ್ಪ ಕಮ್ಮಿ ಹಾಕಿದ್ದೆ ಅಲ್ವಾ, ಅದಕ್ಕೆ ನಾನು ಇವಾಗಲೂ ಸ್ವಲ್ಪ ಇದಕ್ಕೂ ಕೂಡ ಚೆನ್ನಾಗಿ ಹಿಡೀಲಿ ಅಂತ ಇದು ಹಾಕಿದ ನಂತರ ಸ್ವಲ್ಪ ಉಪ್ಪು ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡಿ ಅದೊಂದು 5 ಸೆಕೆಂಡ್ ಅದರಲ್ಲಿ ಚೆನ್ನಾಗಿ ಬೆಂದ ನಂತರ ಸ್ವಲ್ಪ ಸ್ವಲ್ಪ ಕಾಲು ಲೋಟಕ್ಕಿಂತ ಕಮ್ಮಿ ಅಷ್ಟು ನಾನು ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದೆಲ್ಲ ಚೆನ್ನಾಗಿ ನೀರು ಇಂಗಬೇಕು. ಆವಾಗ ಅದು ಚೆನ್ನಾಗಿ ಬೆಂದಿರುತ್ತೆ. ಇನ್ನೊಂದು ಅಷ್ಟೇ ನೀರು ಹಾಕೋಂಥ ಅವಶ್ಯಕತೆ ಇರಲ್ಲ.
ಹಾಗೆ ತಿನ್ಬೋದು. ಸ್ವಲ್ಪ ಬೇಯಿಸಿ, ನಂಗೆ ಯಾಕೋ ಇಷ್ಟ ಆಗಲ್ಲ, ಸ್ವಲ್ಪ ನೀರು ಹಾಕಿ ಬೇಯಿಸ್ತೀನಿ. ಹಾಗಾಗಿ ಚೆನ್ನಾಗಿ ಬೆಂದಿರುತ್ತೆ, ಸ್ಮೂತಾಗಿರುತ್ತೆ ಅಂತೇಳಿ ಆವಾಗ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ ಮುಚ್ಚಿಟ್ಟರೆ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ತಿನ್ನೋದಕ್ಕೂ ಕೂಡ ಜಾಸ್ತಿ ಸ್ಮೂತ್ ಅನಿಸುತ್ತೆ. ಚಪಾತಿಗಳ್ನೆಲ್ಲನ ಉಜ್ಜಿ ಎತ್ತಿಟ್ಕೋತಾ ಇದ್ದೀನಿ. ನನ್ನ ಮಗಳು ನಾನು ಚಪಾತಿ ಸುಡುವಾಗ ಪ್ರತಿ ಸಲ ಬಂದು ಸುಡ್ತಿದ್ಲು ಅಲ್ಲಿದ್ದಾಗ. ಇಲ್ಲಿ ಏನೋ ಕೆಲಸದಲ್ಲಿ ಬ್ಯುಸಿ ಇದ್ಲು, ನಾನು ಅದಕ್ಕೆ ಅವಳನ್ನ ಕರೆಯೋಕ್ಕೆ ಹೋಗಲಿಲ್ಲ. ಮಳೆ ಬಂದಿದ್ದರೂ ಕೂಡ ಬಾಗಿಲು ತೊಳಿಬೇಡ ಅಂತ ಹೇಳಿದ್ದೆ, ಆದರೂ ಕೂಡ ಅವಳು ಬಾಗಿಲು ತೊಳ್ಕೊಂಡು ನೆಲ ಒರೆಸ್ಕೊಂಡು ಇದು ಮಾಡ್ತಾಯಿದ್ಲು. ಏನು ಬೇಡ ಬಿಡಮ್ಮ ಅಂತ ಹೇಳಿದ್ರು ಕೂಡ ಅದು ಕೆಲಸ ಮಾಡ್ತಾಯಿದ್ಲು. ಹಂಗಾಗಿ ಅವಳು ಕರೀಲಿಲ್ಲ ನಾನು. ಎಲ್ಲ ಒಂದೇ ಸಲ ನಾನು ಚಪಾತಿಗಳ್ನ ಉಜ್ಜಿ ನಾನು ಸೈಡಿಗೆ ಎತ್ತಿಟ್ಕೊಂಡು ಒಂದೊಂದೇ ಒಂದೊಂದೇ ಸುಡ್ತಾಯಿದ್ದೀನಿ. ಅವಳು ಬಾಗಿಲು ಅದು ಇದು ತೊಳೆದು ರಂಗೋಲಿ ಎಲ್ಲ ಇಟ್ಟು ಬಟ್ಟಿಟ್ಟು ಹೂವು ಇಟ್ಟು ಆಮೇಲೆ ಬಂದು ಅವಳು ತಿಂಡಿ ತಿಂತೀನಿ ಅಂತ ಹೇಳಿದ್ಲು. ಅಷ್ಟೊತ್ತಿಗೆ ನಾನು ಚಪಾತಿನ ಸುಡ್ತಾಯಿದ್ದೀನಿ. ಆ ಕಡೆಗೆ ಅನ್ನಕ್ಕೂ ರೈಸಿಗೆ ಇಟ್ಟಿದ್ದೀನಿ, ಅನ್ನ ಆಗ್ತಾಯಿದೆ. ನೆನ್ನೆದು ಮಸೊಪ್ಪು ಸಾಂಬಾರಿತ್ತು, ಅದೇ ಸಾಕಾಗುತ್ತೆ ಮಧ್ಯಾಹ್ನದವರೆಗೂ ಅಂಥೇಳಿ. ಸಾಂಬಾರು ಖಾಲಿ ಆಗ್ದಲೇ ನಾನು ಏನೇನು ಬೇರೆ ಸಾಂಬಾರು ಮಾಡೋಕ್ಕೆ ಹೋಗೋದಿಲ್ಲ. ಇಬ್ಬರು ಮೂರಿರೋಂಥ ಇದರಲ್ಲಿ ಪ್ರತಿಯೊಂದೂ ಹೊಸ ಹೊಸ್ದಾಗಿ ಮಾಡೋಕ್ಕಾಗಲ್ಲ, ಇರೋದನ್ನು ಖಾಲಿ ಮಾಡಬೇಕಾಗುತ್ತೆ. ಹಾಗಾಗಿ ನನ್ನ ಮಗಳು ಹೊರಗಡೆ ಏನು ಕೆಲಸ ಇತ್ತು ಅದನ್ನೆಲ್ಲ ಮುಗಿಸ್ಕೊಂಡು ಬಂದಳು. ರಂಗೋಲಿ ಎಲ್ಲ ಇಟ್ಟು ಹೂವು, ರಂಗೋಲಿ ಎಲ್ಲ ಬಿಟ್ಟು ಹೂವು ಎಲ್ಲ ಇಟ್ಟು ಬಂದಳು. ಬಾಗಿಲು ತೊಳೆದು ಇವಾಗ ನಾನು ಅವಳು ಚಪಾತಿ ಹಾಕಿ ಬೀಟ್ರೂಟ್ ಪಲ್ಯ ಹಾಕಿ ಸ್ವಲ್ಪ ಸ್ವಲ್ಪ ತುಪ್ಪ ಹಾಕಿ ಕೊಟ್ಟಿದ್ದೀನಿ. ತುಂಬ ವೀಕ್ ಇದ್ದಾಳೆ, ಜಾಸ್ತಿ ವೀಕ್ ಆಗಿಬಿಟ್ಟಿದ್ದಾಳೆ. ಚೆನ್ನಾಗೇ ಇದ್ಲು, ಯಾಕೋ ತುಂಬ ವೀಕ್ ಆಗಿದ್ದಾಳೆ, ತಿನ್ನಲಿ ಅಂತೇಳಿ. ಅದಾದಮೇಲೆ ತಿಂಡಿ ತಿಂದ್ವಿ. ನಾನು ನನ್ನ ಮಗಳು ಇಬ್ಬರೂ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ ನಾನು. ಸ್ನಾನ ಗೀನ ಇಬ್ಬರದ್ದೇನೂ ಆಗಿಲ್ಲ, ಸಾಯಂಕಾಲದಂಗೆ ಮಾಡ್ಕೊಳ್ಳೋಣ ಮಧ್ಯಾಹ್ನ 3 ಗಂಟೆ ಮೇಲೆ ಅಂಥೇಳಿ ಟೀ ಮಾಡಮ್ಮ ಅಂದೆ. ಟೀ ಮಾಡಿದ್ಲು, ತುಂಬಾ ಚೆನ್ನಾಗಿತ್ತು ಟೀ ಮಾತ್ರ, ಚೆನ್ನಾಗಿ ಮಾಡಿದ್ಲು. ಇಲ್ಲಿ ಶುಭಮ್ಮ ಹಾಲಿರೋದ್ರಿಂದ ಟೀ ಚೆನ್ನಾಗಾಗುತ್ತೆ. ಆರೋಗ್ಯ ಹಾಲು ಹುಡ್ಕೋಕೆ ಹೋದರೆ ನಾವು ಹಳ್ಳೀಲಿ ಬಳಸ್ತಿದ್ದಂಥ ಹಾಲು ಹುಡ್ಕೋಕೆ ಹೋದ್ರೆ ಇಲ್ಲೆಲ್ಲೂ ಸಿಗೋದು ಇಲ್ಲ, ಆರೋಗ್ಯ ಹಾಲು ಸಿಗೋದಿಲ್ಲ, ಶುಭಮ್ ಹಾಲೇ ಸಿಗೋದು. ಹಂಗಾಗಿ ಅದು ಟೀ ಚೆನ್ನಾಗಿರುತ್ತೆ ಇಲ್ಲಿ. ಇದು ನಮ್ಮ ಒಂದು ರೂಮಿನ ಕಿಟಕಿಯಿಂದ ಕಾಣ್ತಿರೋ ಒಂದು ವ್ಯೂ. ಯಾವಾಗಲೂ ಹೊರ್ಗಡೆ ಹೋಗಿ ನಾವು ವ್ಯೂ ನೋಡಬೇಕು ಅಂತ ಅನ್ಸಿದ್ರೆ, ಬೇಜಾರು ಅನ್ಸಿದ್ರೆ ಕಿಟಕಿ ತೆಗೆದ್ರೆ ಸಾಕು, ಹೊರ್ಗಡೆ ಎಲ್ಲ ಬಸ್ಸು, ಲಾರಿ, ಆಟೋ, ಕಾರು ಎಲ್ಲ ಓಡಾಡೋದು ಸೌಂಡು ಅದೆಲ್ಲ ಹೊರಗಡೆ ಕೂತ್ಕೊಂಡು ನೋಡಿದಷ್ಟೇ ಫೀಲ್ ಆಗುತ್ತೆ. ಆ ಥರ ಕಿಟಕಿಲಿ ಒಂದು ವ್ಯೂ ಕಾಣುತ್ತೆ ಇಲ್ಲಿ. ಹಾಗೆ ನಾವು ಊಟ ಮಾಡಬೇಕಾದ್ರೆ, ತಿಂಡಿ ತಿನ್ನಬೇಕಾದ್ರೆ ಇಲ್ಲಿ ಕೂತ್ಕೊಂಡು ತಿಂತೀವಿ ನಾನು ನನ್ನ ಮಗಳು.
ಹ್ಞೂ, ಸಾಕಲ್ಲ, ಯಾಕೆ not ಬೇಕಾಗಿಲ್ಲ.
ಈ ಕೆಲಸ ಮಾತ್ರ ಒಂದು ಪೆಂಡಿಂಗ್ ಇತ್ತು. ಯಾವ ಕೆಲಸ ಅಂತಂದರೆ, ಕನ್ನಡಿನ ನಾನು ತೊಳೆದು ಇರಲಿಲ್ಲ, ಒಳಗಡೆ ಎತ್ತಿ ಇಟ್ಟಿರಲಿಲ್ಲ, ಎತ್ತಿ ಇಟ್ಟಿರಲೂ ಇಲ್ಲ. ಯಾಕಂತಂದರೆ ಇಲ್ಲಿ ಆಂಟಿಯರ್ದು ಒಂದು 2-3 ಐಟಮ್ಸು ಮನೇಲಿ ಇರೋದ್ರಿಂದ ತುಂಬ ಇಕ್ಕಟ್ಟು, ಅದನ್ನ ಎಲ್ಲಿಗೆ ಶಿಫ್ಟ್ ಮಾಡೋದು. ನನ್ನ ಮಿಷಿನೇ ಇಲ್ಲಿ ಹಾಲಲ್ಲಿದೆ, ಅದನ್ನು ಕೂಡ ಈ ಕಡೆಗೆ ನಾನು ಎತ್ತಿಡೋಕ್ಕಾಗಿಲ್ಲ. ಒಂದು 2-3 ಐಟಮ್ ಹೊರ್ಗಡೆನೇ ಹಾಗೆ ಬಿದ್ದು ಓಡಾಡ್ತಾ ಇತ್ತು. ಮನೆ ತುಂಬ ಚಿಕ್ಕದು, ಹಾಗಾಗಿ ನಾನು ಸುಮ್ಮನೆ ಆಗಿದ್ದೆ. ಮಳೆ ಬಂದೆಲ್ಲ ರೊಟ್ಟೆಲ್ಲ ಹಿಂದ್ಗಡೆದು ಬ್ಯಾಕಿಂದ ರೊಟ್ಟೆಲ್ಲ ಕನ್ನಡಿದು ಬ್ಯಾಕ್ ರೊಟ್ಟೆಲ್ಲ ನೆಂದೋಗ್ಬಿಟ್ಟಿತ್ತು. ಹಾಗಾಗಿ ನನ್ನ ಮಗಳು, ಅಮ್ಮ ಅದನ್ನು ವಾಶ್ ಮಾಡಿ ಎತ್ತಿಡಮ್ಮ, ವಾಶ್ ಮಾಡಿ ಒಳಗಡೆ ಎಲ್ಲಾದರೂ ಹಾಕೋಣ ಅಂತೇಳಿ ಒಂದೇ ಸಮನೆ ಪೀಡಿಸಿದ್ಲು. ಹಂಗಾಗ್ಬಿಟ್ಟು ಅದನ್ನು ತೊಳೆದು ಒಳಗಡೆ ಎಲ್ಲಾದರೂ ಕಟ್ಟೋಣ ಅಂತೇಳಿ ತೊಳಿತಾ ಇದ್ದೀನಿ.
ಅದು ತುಂಬ ವರ್ಷದ್ದು, ಅದು ಒಂದು ಸುಮಾರು 10-12 ವರ್ಷದ್ದು. ಚೆನ್ನಾಗೇ ಇದೆ ಅದು, ನಮ್ಮ ಅದೇನೂ ಆಗೇ ಇಲ್ಲ. ಇಲ್ಲಿ ಬೀರಲ್ಲಿ ಇರೋದ್ರಿಂದ ಕನ್ನಡಿ ನನಗಿದು ಅಷ್ಟು ಅವಶ್ಯಕತೆ ಅಂತ ಅನ್ನಿಸ್ಲಿಲ್ಲ. ಹಾಗಾಗಿ ನಾನು ಅದನ್ನು ತೊಗೊಂಡು ಎಲ್ಲ ಹಾಕೋದಕ್ಕೂ ಪ್ಲ್ಯಾನನ್ನು ಮಾಡಲಿಲ್ಲ, ಹಾಗೇ ಬಿಟ್ಟಿದ್ದೆ, ಪೆಂಡಿಂಗಲ್ಲೇ ಇತ್ತು. ಸುಮಾರು ನಾವು ಎಷ್ಟು ಸುಧಾರಿಸ್ಕೊಂಡ್ರು ನಮ್ಗೆ ಇನ್ನೂ ಆಯಾಸ ಇದ್ದಿದ್ದೇ ಅನಿಸುತ್ತೆ. ಇನ್ನೊಂದು ಈ ವೀಡಿಯೋ, ವ್ಲಾಗು, ಅಪ್ಲೋಡು ಇವೆಲ್ಲದರಿಂದ ನಮಗೆ ರೆಸ್ಟ್ ಅನ್ನೋದು ಸಿಗ್ತಾಯಿಲ್ಲ. ಮನೆ ಕೆಲಸ ಒಂದೇ ಸಮನೆ ಆಗೋಯಿತು. ಬಂದು ಒಂದು ವಾರ 10-12 ದಿನ ಒಂದೊಂದೇ ಒಂದೊಂದೇ ಕೆಲಸ ಮಾಡೋವರೆಗೂ ತುಂಬ ಆಯಾಸ ಸುಸ್ತಾಗೋಗಿತ್ತು. ಅದ್ರ ಮಧ್ಯದಲ್ಲಿ ಇದೊಂದು ಕೆಲಸ ಇರಲಿ ಬಿಡು ಅಂತ, ಅದ್ರದ್ದೇನು ಅಗತ್ಯ ಇಲ್ಲ ಅಂತ ಹೇಳ್ಬಿಟ್ಟು ನಾನು ತಲೆಗೆ ಹಾಕ್ಕೊಂಡಿರಲಿಲ್ಲ. ಕನ್ನಡಿ ಎಲ್ಲ ನೀಟಾಗಿ ಚೆನ್ನಾಗಿ ವಾಶ್ ಆಗಿದೆ. ಅದನ್ನು ಒಳಗಡೆ ಎಲ್ಲೂ ಜಾಗ ಇಲ್ಲ, ಒಂದು ಕಡೆ ಮಳೆ ಇದೆ, ಅಲ್ಲಿ ಹಾಕೋಣ ಅಂತಂದರೆ ಹಾಕಿದ ತಕ್ಷಣ ಬಿದ್ದೋಗ್ಬಿಡುತ್ತೆ ಅದೊಂದು ಸ್ವಲ್ಪ ಹೊತ್ತಿಗೆ, ಯಾಕಂದರೆ ರೊಟ್ಟು ನೆಂದಿತ್ತಲ್ವ. ಹಂಗಾಗಿ ಮಳೆ ಅನ್ನೋದು ಹಿಂಗೆ ಜಿನಿ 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 ಅಂತ ಜಿನುಗ್ತಾನೆ ಇದೆ. ಬಟ್ಟೆ ಒಗೆಯೋಕ್ಕೂ ಕೂಡ
ಕ್ಯಾಮ್ರಾ ಕ್ಯಾಪ್ಚರ್ ಆಗ್ತೈತೆ.
ಬಟ್ಟೆ ಒಣಗಾಕಿದ್ರೆ, ಬಟ್ಟೆ ಒಗೆದು ಒಣಗಾಕಿದ್ರೆ ಆರಾಗ ಸ್ಟೇಜಲ್ಲಿ ಇರಲಿಲ್ಲ.
ಗೊತ್ತಾಗಲ್ವಾ?
ಹಂಗಾಗಿ ನಾನು ಸುಮ್ಮನೆ ಆದೆ. ಇನ್ನೊಂದು ಹೇಳ್ತೀನಲ್ಲ, ಎಷ್ಟು ಆಯಾಸ ಸುಸ್ತು ಅಂದರೆ ನಮ್ಗೆ ಎಷ್ಟು ರೆಸ್ಟ್ ತಗೊಂಡ್ರೂ ಕೂಡ ಕಮ್ಮಿನೇ ಅಂತ ಅನಿಸುತ್ತೆ. ಈ ವ್ಲಾಗಿಂದೊಂದು ಇನ್ನೊಂದು ಮಾಡಲೇಬೇಕು, ಡೈಲಿ ನಾವು ಮಾಡ್ತಾಯಿದ್ದೀವಿ ಅಂದರೆ ಅಪ್ಲೋಡ್ ಮಾಡಲೇಬೇಕು, ಅದನ್ನು ಆ ಥರ ಬಿಡೋ ಹಾಗಿಲ್ಲ, ಇಲ್ಲಾಂದರೆ ಏನು ಉಪಯೋಗವೂ ಇಲ್ಲ, ಆ ಥರ ಆಗ್ಬಿಡುತ್ತೆ.
ತಮ್ಮೇಲೆ ಹೆಂಗಿತ್ತು ಗೊತ್ತಾ ಇವಾಗ? ಅಲ್ಲಿ ಈ ಕಡೆ ನೋಡ್ಕೊಂತ ನೀನ್ ಕ್ಯಾಪ್ಚರ್ ಮಾಡ್ತೀನಿ, ನಾನ್ ನೀನ್ ಕ್ಯಾಪ್ಚರ್ ಮಾಡೋದು ಅಲ್ಲಿ ಕೆಳಗಡೆ ನಾನ್ ಕಾಣ್ದೆ.
ಹಾಗಾಗಿ ಅದನ್ನು ಕಂಟಿನ್ಯೂ ಮಾಡಲೇಬೇಕು. ಅದ್ರ ಜೊತೆಗೆ ಇದೊಂದು ಎಷ್ಟು ಟೈಮ್ ತಗೊಳುತ್ತೆ ಅಂದರೆ ನಮ್ಮೊಂದು ಜೀವನದ ಒಂದು ದಿನದಲ್ಲಿ ಅರ್ಧ ಮುಕ್ಕಾಲು ಭಾಗ ವೀಡಿಯೋ ಅಪ್ಲೋಡ್ ಅದೇ ಟೈಮ್ ತಗೊಳುತ್ತೆ. ಅಷ್ಟು ಟೈಮಲ್ಲಿ ನಾವು ಮಿಕ್ಕಿದ್ದು ನಮ್ಮದು ದಿನನಿತ್ಯದ ಎಲ್ಲ ಕರ್ತವ್ಯಗಳನ್ನು ಮುಗಿಸಿ ಊಟ, ತಿಂಡಿ, ಸ್ನಾನ, ಬಟ್ಟೆ ಬರೆ, ಪೂಜೆ ಮತ್ತು ನಮಗೇನು ಬೇಕು ಬೇಡಗಳನ್ನೆಲ್ಲ ನೋಡಿಕೊಂಡು ನಾವು ಮಾಡಬೇಕಾಗುತ್ತೆ. ಹಾಗಾಗಿ ನಮಗೆ ಟೈಮ್ ಅನ್ನೋದು ತುಂಬ ಶಾರ್ಟೇಜ್ ಆಗ್ತಾಯಿದೆ.